Sankshipta Shri Shiva Purana, Shri ರುದ್ರ ಸಂಹಿತೆ, ಪಾರ್ವತಿ ಖಂಡ. ಹಿಮವಂತನು ಭಗವಾನ್ ಶಿವನ ಬಳಿಗೆ ಲಗ್ನ ಪತ್ರಿಕೆ ಕಳಿಸುವುದು, ಮಂಗಲಾಚಾರವನ್ನು ಪ್ರಾರಂಭಿಸಿ ವಿವಾಹದ ಸಿದ್ಧತೆ ಮಾಡುವುದು. ನಾರದರು ಕೇಳಿದರು, ಅಪ್ಪ, ಮಹಾಪ್ರಾಜ್ಞನಾದ ಪ್ರಭುವೇ, ಸಪ್ತರ್ಷಿಗಳು ಹೊರಟು ಹೋದ ಬಳಿಕ ಹಿಮಾಲಯನು ಏನು ಮಾಡಿದನು ಎಂಬುದನ್ನು ಕೃಪಾಪೂರ್ವಕ ತಿಳಿಸಿರಿ. ಬ್ರಹ್ಮದೇವರು ಹೇಳಿದರು, ಮುನೀಶ್ವರನೇ, ಅರುಂಧತಿ ಸಹಿತ ಸಪ್ತರ್ಷಿಗಳು ಹೊರಟು ಹೋದ ಮೇಲೆ ಹಿಮವಂತನು ಮಾಡಿದ ಕಾರ್ಯವನ್ನು ನಿನಗೆ ಹೇಳುತ್ತಿರುವೆನು. ಸಪ್ತರ್ಷಿಗಳು ಹೋದ ಬಳಿಕ ಮೇರುವೆ ಮೊದಲಾದ ಬಂಧು ಬಾಂಧವರನ್ನು ಆಮಂತ್ರಿಸಿ ಪುತ್ರ ಪತ್ನಿ ಸಹಿತ ಮಹಾಮನಸ್ವಿ ಗಿರಿರಾಜ ಹಿಮವಂತನು ಬಹಳ ಹರ್ಷವನ್ನು ಅನುಭವಿಸಿದನು. ಅನಂತರ ಋಷಿಗಳ ಅಪ್ಪಣೆಯಂತೆ ಹಿಮವಂತನು ಪ್ರಸನ್ನನಾಗಿ ತನ್ನ ಪುರೋಹಿತರಾದ ಗರ್ಗರಿಂದ ಲಗ್ನ ಪತ್ರಿಕೆಯನ್ನು ಬರೆಸಿದನು. ಆ ಪತ್ರಿಕೆಯನ್ನು ಅವನು ಭಗವಾನ್ ಶಿವನ ಬಳಿಗೆ ಕಳಿಸಿದನು. ಪರ್ವತರಾಜನ ಅನೇಕ ಆತ್ಮೀಯರು ಸಂತೋಷದಿಂದ ನಾನಾ ಪ್ರಕಾರದ ಸಾಮಗ್ರಿಗಳೊಂದಿಗೆ ಅಲ್ಲಿಗೆ ಹೋದರು. ಕೈಲಾಸದಲ್ಲಿ ಭಗವಾನ್ ಶಿವನ ಬಳಿಗೆ ತಲುಪಿ ಅವರು ಶಿವನಿಗೆ ತಿಲಕವನ್ನಿಟ್ಟು ಆ ಲಗ್ನ ಪತ್ರಿಕೆಯನ್ನು ಅವನ ಕೈಗಿತ್ತರು. ಅಲ್ಲಿ ಭಗವಾನ್ ಶಿವನು ಅವರೆಲ್ಲರನ್ನೂ ಯಥಾಯೋಗ್ಯವಾಗಿ ಸತ್ಕರಿಸಿದನು. ಮತ್ತೆ ಅವರೆಲ್ಲ ಜನರು ಪ್ರಸನ್ನಚಿತ್ತರಾಗಿ ಶೈಲರಾಜನ ಬಳಿಗೆ ಬಂದರು. ಮಹೇಶ್ವರನಿಂದ ವಿಶೇಷವಾಗಿ ಸನ್ಮಾನಿತರಾಗಿ ಬಹಳ ಹರ್ಷದಿಂದ ಮರಳಿ ಬಂದ ಆ ಜನರನ್ನು ನೋಡಿ ಹಿಮವಂತನ ಹೃದಯದಲ್ಲಿ ಅತ್ಯಂತ ಹರ್ಷವಾಯಿತು. ಅನಂತರ ಆನಂದಿತನಾದ ಶೈಲರಾಜನು ನಾನಾ ದೇಶಗಳಲ್ಲಿ ಇರುವ ತನ್ನ ಬಂಧುಗಳೆಲ್ಲರಿಗೆ ಸುಖವನ್ನು ಕೊಡುವಂತಹ ಲಿಖಿತ ಆಮಂತ್ರಣವನ್ನು ಕಳಿಸಿದನು. ಬಳಿಕ ಅವನು ಬಹಳ ಆದರ ಉತ್ಸಾಹಗಳಿಂದ ಉತ್ತಮ ಆಹಾರ ಸಾಮಗ್ರಿ ಹಾಗೂ ನಾನಾ ಪ್ರಕಾರದ ವಿವಾಹೋಚಿತ ವಸ್ತುಗಳನ್ನು ಸಂಗ್ರಹಿಸತೊಡಗಿದನು. ಅವನು ಅಕ್ಕಿ, ಬೆಲ್ಲ, ಸಕ್ಕರೆ, ಹಿಟ್ಟು, ಹಾಲು, ಮೊಸರು, ತುಪ್ಪ, ಮಿಠಾಯಿಗಳು, ಬೆಣ್ಣೆ, ಪಕ್ವಾನ್ನಗಳು, ಸ್ವಾದಿಷ್ಟ ರಸಗಳು, ನಾನಾ ಪ್ರಕಾರದ ವ್ಯಂಜನಗಳನ್ನು ಒಣ ಪದಾರ್ಥಗಳ ಬೆಟ್ಟವೇ ನಿಂತಂತೆ ದ್ರವ ಪದಾರ್ಥಗಳು ಬಾವಿಗಳೇ ಆಗುವಷ್ಟು ಒಟ್ಟುಗೂಡಿಸಿದನು. ಶಿವನ ಪಾರ್ಷದರಿಗೆ ಮತ್ತು ದೇವತೆಗಳಿಗೆ ಹಿತಕರವಾದ ನಾನಾ ವಿವಿಧ ವಸ್ತುಗಳನ್ನು, ನಾನಾ ರೀತಿಯ ಬಹುಮೂಲ್ಯ ವಸ್ತ್ರಗಳನ್ನು, ಬೆಂಕಿಯಲ್ಲಿ ಕಾಯಿಸಿ ಶುದ್ಧಗೊಳಿಸಿದ ಚಿನ್ನ, ಬೆಳ್ಳಿ ಹಾಗೂ ಭಿನ್ನ ಭಿನ್ನ ಪ್ರಕಾರದ ಮಣಿರತ್ನಗಳನ್ನು ಸಂಗ್ರಹಿಸಿದನು. ಹಾಗೆಯೇ ಇವಲ್ಲದೆ ಇತರ ಉಪಯೋಗಿ ದ್ರವ್ಯಗಳನ್ನು ವಿಧಿವತ್ತಾಗಿ ಸಂಗ್ರಹಿಸಿ ಗಿರಿರಾಜನು ಮಂಗಲಕರ ದಿನದಲ್ಲಿ ಮಾಂಗಲಿಕ ಕಾರ್ಯವನ್ನು ಪ್ರಾರಂಭಿಸಿದನು. ಪರ್ವತರಾಜನ ಮನೆಯ ಸ್ತ್ರೀಯರು ಪಾರ್ವತಿಯ ಸಂಸ್ಕಾರವನ್ನು ಮಾಡಿಸಿದರು. ನಾನಾ ವಿಧದ ಒಡವೆಗಳಿಂದ ಅಲಂಕೃತರಾದ ರಾಜಭವನದ ಆ ಸುಂದರ ಸ್ತ್ರೀಯರು ಆನಂದದಿಂದ ಮಂಗಲ ಕಾರ್ಯವನ್ನು ನೆರವೇರಿಸಿದರು. ನಗರದ ಬ್ರಾಹ್ಮಣ ಸ್ತ್ರೀಯರು ಸ್ವತಃ ಬಹಳ ಹರ್ಷದಿಂದ ಲೋಕಾಚಾರವನ್ನು ಆಚರಿಸಿದರು. ಅದರಲ್ಲಿ ಮಂಗಲಪೂರ್ವಕ ನಾನಾ ರೀತಿಯ ಉತ್ಸವಗಳನ್ನು ನಡೆಸಿದರು. ಹರ್ಷ ತುಂಬಿದ ಹೃದಯದಿಂದ ಉತ್ತಮ ಮಂಗಲಾಚಾರವನ್ನು ನಡೆಸಿ ಹಿಮಾಲಯನೂ ಕೂಡ ಎಲ್ಲ ರೀತಿಯಿಂದ ಪ್ರಸನ್ನನಾಗಿ ತಾನು ಕರೆಸಿದ ಬಂಧು ಜನರ ಆಗಮನವನ್ನು ನಿರೀಕ್ಷಿಸುತ್ತಿದ್ದನು.
ಇಷ್ಟರಲ್ಲಿ ಅವನಿಂದ ಆಮಂತ್ರಿತರಾದ ಬಂಧು ಬಾಂಧವರು ಬರತೊಡಗಿದರು. ದೇವತೆಗಳ ನಿವಾಸಭೂತವಾದ ಗಿರಿರಾಜ ಸುಮೇರುವು ದಿವ್ಯ ರೂಪವನ್ನು ಧರಿಸಿ ನಾನಾ ವಿಧದ ಮಣಿಮಹಾರತ್ನಗಳನ್ನು ಜೊತೆಗೆ ತೆಗೆದುಕೊಂಡು ತನ್ನ ಪತ್ನಿ ಪುತ್ರರೊಂದಿಗೆ ಹಿಮಾಲಯನ ಮನೆಗೆ ಬಂದನು. ಮಂದರಾಚಲ, ಅಸ್ತಾಚಲ, ಉದಯಾಚಲ, ಮಲಯ, ದರ್ದುರ, ನಿಷದ, ಗಂಧಮಾದನ, ಕರವೀರ, ಮಹೇಂದ್ರ, ಪಾರಿಯಾತ್ರ, ಕ್ರೌಂಚ, ಪುರುಷೋತ್ತಮ ಶೈಲ, ನೀಲ, ತ್ರಿಕೂಟ, ಚಿತ್ರಕೂಟ, ವೆಂಕಟ, ಶ್ರೀಶೈಲ, ಗೋಕಾಮುಖ, ನಾರದ, ವಿಂಧ್ಯ, ಕಾಲಂಜರ, ಕೈಲಾಸ ಹಾಗೂ ಇತರ ಪರ್ವತಗಳು ದಿವ್ಯ ರೂಪಗಳನ್ನು ಧರಿಸಿ ತಮ್ಮ ಪತ್ನಿ ಪುತ್ರರೊಂದಿಗೆ ಬಹಳಷ್ಟು ಉಡುಗೊರೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಅಲ್ಲಿ ಉಪಸ್ಥಿತರಾದರು. ಬೇರೆ ದ್ವೀಪಗಳಲ್ಲಿ ಹಾಗೂ ಎಲ್ಲೆಲ್ಲೂ ಇದ್ದ ಪರ್ವತಗಳೆಲ್ಲವೂ ಹಿಮಾಲಯನ ಮನೆಗೆ ಆಗಮಿಸಿದರು. ಶಿವೆ ಮತ್ತು ಶಿವನ ವಿವಾಹ ನಡೆಯುತ್ತಿದೆ ಎಂದು ತಿಳಿದು ಬಹಳ ಸಂತೋಷದೊಂದಿಗೆ ಅಲ್ಲಿಗೆ ಬಂದು ಸೇರಿದರು. ಶೋಣಭದ್ರ ಮೊದಲಾದ ನದಗಳು ಹಾಗೂ ಸಮಸ್ತ ನದಿಗಳು ದಿವ್ಯ ನರನಾರಿಯರ ರೂಪವನ್ನು ಧರಿಸಿ ನಾನಾ ಪ್ರಕಾರದ ಅಲಂಕಾರಗಳಿಂದ ಅಲಂಕೃತರಾಗಿ ಶಿವ ಪಾರ್ವತಿಯರ ವಿವಾಹವನ್ನು ನೋಡಲಿಕ್ಕಾಗಿ ಬಂದರು. ಗೋದಾವರಿ, ಯಮುನಾ, ಸರಸ್ವತಿ, ವೇಣಿ, ಗಂಗೆ, ನರ್ಮದಾ ಹಾಗೂ ಇತರ ಶ್ರೇಷ್ಠ ನದಿಗಳೂ ಕೂಡ ಬಹಳ ಪ್ರಸನ್ನತೆಯಿಂದ ಹಿಮವಂತನಲ್ಲಿಗೆ ಬಂದರು. ಅವರೆಲ್ಲರೂ ಬಂದಿರುವುದರಿಂದ ಎಲ್ಲ ರೀತಿಯ ಶೋಭೆಯಿಂದ ಸಂಪನ್ನವಾದ ಹಿಮಾಲಯನ ಆ ದಿವ್ಯಪುರಿಯು ಎಲ್ಲೆಡೆ ತುಂಬಿಹೋಯಿತು. ಅಲ್ಲಿ ದೊಡ್ಡ ದೊಡ್ಡ ಉತ್ಸವಗಳು ನಡೆಯುತ್ತಿದ್ದವು. ಧ್ವಜ ಪತಾಕೆಗಳು ಹಾರಾಡುತ್ತಿದ್ದವು. ಅಲ್ಲಲ್ಲಿ ನಿರ್ಮಿಸಿದ ತೋರಣಗಳಿಂದ ಅದರ ಶೋಭೆಯು ಹೆಚ್ಚಿತ್ತು. ಎಲ್ಲೆಡೆ ಚಪ್ಪರಗಳಿದ್ದರಿಂದ ಅಲ್ಲಿ ಸೂರ್ಯನ ದರ್ಶನವಾಗುತ್ತಿರಲಿಲ್ಲ. ನಾನಾ ರೀತಿಯಲ್ಲಿ ನೀಲಿ, ಹಳದಿ ಮುಂತಾದ ಪ್ರಭೆಗಳಿಂದ ಆ ಪುರಿಯ ಶೋಭೆ ಹೆಚ್ಚಿಸಿತ್ತು. ಹಿಮಾಲಯನೂ ಕೂಡ ಬಹಳ ಸಂತೋಷದಿಂದ ತನ್ನಲ್ಲಿಗೆ ಆಗಮಿಸಿದ ಎಲ್ಲ ಸ್ತ್ರೀ ಪುರುಷರನ್ನು ಯಥಾಯೋಗ್ಯ ಆದರ ಸತ್ಕಾರ ಮಾಡಿದನು ಮತ್ತು ಎಲ್ಲರನ್ನೂ ಬೇರೆ ಬೇರೆ ಸುಂದರ ಸ್ಥಾನಗಳಲ್ಲಿ ಉಳಿಸಿಕೊಂಡನು. ಅನೇಕ ಉಪಯುಕ್ತ ಸಾಮಗ್ರಿಗಳನ್ನು ಕೊಟ್ಟು ಎಲ್ಲರನ್ನೂ ಪೂರ್ಣ ಸಂತುಷ್ಟಗೊಳಿಸಿದನು. ಮುನಿಶ್ರೇಷ್ಠನೇ, ಅನಂತರ ಶೈಲರಾಜ ಹಿಮವಂತನು ಪ್ರಸನ್ನನಾಗಿ ಮಹೋತ್ಸವದಿಂದ ಪರಿಪೂರ್ಣವಾದ ತನ್ನ ನಗರವನ್ನು ವಿಚಿತ್ರ ರೀತಿಯಿಂದ ಅಲಂಕರಿಸಲು ಪ್ರಾರಂಭಿಸಿದನು. ರಸ್ತೆಗಳನ್ನು ಗುಡಿಸಿ ಸಾರಿಸಿ ಅದನ್ನು ಸುಗಂಧ ದ್ರವ್ಯಗಳಿಂದ ಸಿಂಪಡಿಸಿದನು. ಅವುಗಳನ್ನು ಬಹುಮೂಲ್ಯ ಸಾಧನಗಳಿಂದ ಸುಸಜ್ಜಿತಗೊಳಿಸಿ ಶೋಭಿಸುವಂತೆ ಮಾಡಿದನು. ಪ್ರತಿಯೊಂದು ಮನೆಯ ಬಾಗಿಲಲ್ಲಿ ಬಾಳೆ ಕಂಬವೇ ಮೊದಲಾದ ಮಾಂಗಲಿಕ ವೃಕ್ಷಗಳನ್ನು ನೆಡೆಸಿದನು. ಅವನ್ನು ಮಾಂಗಲಿಕ ದ್ರವ್ಯಗಳಿಂದ ಅಲಂಕರಿಸಿದನು. ಅಂಗಳವನ್ನು ಬಾಳೆ ಕಂಬಗಳಿಂದ ಅಲಂಕರಿಸಲಾಯಿತು. ರೇಷ್ಮೆಯ ದಾರದಲ್ಲಿ ಮಾವಿನ ತೋರಣಗಳನ್ನು ಮಾಡಿ 4 ಕಂಬಗಳಿಗೆ ಕಟ್ಟಲಾಯಿತು. ಮಲ್ಲಿಗೆಯ ಹೂವಿನ ಮಾಲೆಗಳನ್ನು ಕಂಬದ ಎಲ್ಲೆಡೆ ತೂಗಿಬಿಟ್ಟರು. ಸುಂದರ ತೋರಣಗಳಿಂದ ಆ ಅಂಗಳದ ಭಾಗವು ಅತ್ಯಂತ ಶೋಭಾಯಮಾನವಾಗಿತ್ತು.
ನಾಲ್ಕು ದಿಕ್ಕುಗಳಲ್ಲಿಯೂ ಮಂಗಲ ಸೂಚಕ ಶುಭ ದ್ರವ್ಯಗಳನ್ನು ಇಡಲಾಯಿತು. ಅದರಿಂದ ಪ್ರಾಂಗಣದ ಶೋಭೆಯು ಹೆಚ್ಚಿತ್ತು. ಹೀಗೆ ಅತ್ಯಂತ ಪ್ರಸನ್ನತೆಯಿಂದ ತುಂಬಿದ ಗಿರಿರಾಜ ಹಿಮವಂತನು ಮಹಾಪ್ರಭಾವಶಾಲಿ ಗರ್ಗಮುನಿಯನ್ನು ಮುಂದಿರಿಸಿಕೊಂಡು ಪ್ರಸ್ತುತ ಮಾಡಬೇಕಾದ ತನ್ನ ಪುತ್ರಿಯ ಎಲ್ಲ ಉತ್ತಮ ಮಂಗಲ ಕಾರ್ಯಗಳನ್ನು ನೆರವೇರಿಸಿದನು. ಅವನು ವಿಶ್ವಕರ್ಮನನ್ನು ಕರೆಸಿ ಅವನಿಂದ ಆದರಪೂರ್ವಕ ವಿಸ್ತಾರವಾದ ಒಂದು ಮಂಟಪವನ್ನು ನಿರ್ಮಾಣ ಮಾಡಿಸಿದನು. ವೇದಿಯೇ ಮುಂತಾದ ಕಾರಣದಿಂದ ಆ ಮಂಟಪವು ಬಹಳ ಮನೋಹರವಾಗಿ ಕಂಡುಬರುತ್ತಿತ್ತು. ದೇವರ್ಷಿಯೇ, ಆ ಮಂಟಪವು ಎಷ್ಟೋ ಯೋಜನ ವಿಸ್ತಾರವಾಗಿತ್ತು. ಅದು ಅನೇಕ ಶುಭ ಲಕ್ಷಣಗಳಿಂದ ಕೂಡಿ ನಾನಾ ಪ್ರಕಾರದ ಆಶ್ಚರ್ಯಗಳಿಂದ ಪರಿಪೂರ್ಣವಾಗಿತ್ತು. ಅಲ್ಲಿ ಸ್ಥಾವರ ಮತ್ತು ಜಂಗಮ ಎಲ್ಲ ವಸ್ತುಗಳು ಕೃತ್ರಿಮವಾಗಿ ರಚಿಸಿದ್ದವು. ಆದರೂ ನಿಜವಾದ ವಸ್ತುಗಳಂತೆಯೇ ತೋರುತ್ತಿದ್ದವು. ಇದರಿಂದ ಆ ಮಂಟಪದ ಮನೋಹರತೆಯು ಹೆಚ್ಚಿತ್ತು. ಆ ಮಂಟಪದ ಸರ್ವಸ್ವವೆಂದೇ ತಿಳಿಯುವ ಅದ್ಭುತ ವಸ್ತುಗಳು ಎಲ್ಲೆಡೆ ಕಂಡುಬರುತ್ತಿದ್ದವು. ನಾನಾ ಪ್ರಕಾರದ ವಿಲಕ್ಷಣ ವಸ್ತುಗಳ ಚಮತ್ಕಾರ ಅಲ್ಲಿ ಹರಡಿತ್ತು. ಅಲ್ಲಿಯ ಸ್ಥಾವರ ವಸ್ತುಗಳಿಂದ ಜಂಗಮ ಮತ್ತು ಜಂಗಮ ವಸ್ತುಗಳಿಂದ ಸ್ಥಾವರ ಪರಾಜಿತವಾಗುತ್ತಿತ್ತು. ಅರ್ಥಾತ್ ಅವು ಒಂದಕ್ಕಿಂತ ಒಂದು ಹೆಚ್ಚು ಶೋಭಾಯಮಾನವಾಗಿ ಚಮತ್ಕಾರಪೂರ್ಣ ಕಂಡುಬರುತ್ತಿದ್ದವು. ಆ ಮಂಟಪದ ಸ್ಥಳಭೂಮಿಯು ಜಲದಿಂದ ಪರಾಜಿತವಾಗುತ್ತಿತ್ತು. ಅರ್ಥಾತ್ ಅತಿ ಚತುರನಿಗೂ ಕೂಡ ಇದರಲ್ಲಿ ನೀರೆಲ್ಲಿ ನೆಲವೆಲ್ಲಿ ಎಂಬುದನ್ನು ತಿಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಕೆಲವೆಡೆ ಕೃತ್ರಿಮ ಸಿಂಹಗಳನ್ನು ರಚಿಸಿದ್ದರು. ಕೆಲವೆಡೆ ಹಂಸಗಳ ಸಾಲುಗಳು ನಿರ್ಮಿಸಿದ್ದವು. ಕೆಲವೆಡೆ ಕೃತ್ರಿಮ ನವಿಲುಗಳು ತಮ್ಮ ಸುಂದರತೆಯಿಂದ ಮನಸ್ಸನ್ನು ಸೂರೆಗೊಳ್ಳುತ್ತಿತ್ತು. ಕೆಲವೆಡೆ ಪುರುಷರೊಡನೆ ನೃತ್ಯವಾಡುತ್ತಿರುವ ಕೃತ್ರಿಮ ಸ್ತ್ರೀಯರನ್ನು ನೋಡಬಹುದಾಗಿತ್ತು. ಅವು ಕೃತ್ರಿಮವಾಗಿದ್ದರೂ ಕೂಡ ಎಲ್ಲ ಜನರತ್ತ ನೋಡುತ್ತಾ ಅವರ ಮನಸ್ಸನ್ನು ಮೋಹಿತಗೊಳಿಸುತ್ತಿದ್ದವು. ಅದೇ ವಿಧಿಯಿಂದ ಮನೋಹರ ದ್ವಾರಪಾಲರನ್ನು ನಿರ್ಮಿಸಿದ್ದರು. ಅವು ಸ್ಥಾವರವಾಗಿದ್ದರೂ ಜಂಗಮದಂತೆ ಕಂಡುಬರುತ್ತಿದ್ದರು. ಅವು ತಮ್ಮ ಕೈಗಳಿಂದ ಧನುಷ್ಯವನ್ನು ಎತ್ತಿ ನಾಣವನ್ನು ಸೆಳೆಯುತ್ತಿರುವಂತೆ ಕಂಡುಬರುತ್ತಿದ್ದವು. ದ್ವಾರದಲ್ಲಿ ಕೃತ್ರಿಮ ಮಹಾಲಕ್ಷ್ಮಿಯು ನಿಂತಿದ್ದಳು. ಆಕೆಯ ರಚನೆ ಅದ್ಭುತವಾಗಿತ್ತು. ಆಕೆಯು ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದ್ದಂತೆ ಕಂಡುಬರುತ್ತಿದ್ದಳು. ಆಕೆಯನ್ನು ನೋಡಿದರೆ ಕ್ಷೀರಸಾಗರದಿಂದ ಸಾಕ್ಷಾತ್ ಲಕ್ಷ್ಮಿಯೇ ಬಂದಿರುವಂತೆ ಕಾಣುತ್ತಿತ್ತು. ಆ ಮಂಟಪದಲ್ಲಿ ಅಲ್ಲಲ್ಲಿ ಅಲಂಕರಿಸಿದ ಕೃತ್ರಿಮ ಆನೆಗಳನ್ನು ನಿಲ್ಲಿಸಿದ್ದರು. ಅವು ನಿಜವಾದ ಆನೆಗಳಂತೆ ಕಂಡುಬರುತ್ತಿದ್ದವು. ಸವಾರರೊಂದಿಗೆ ಕುದುರೆಗಳು, ಮಾವುತರು ಮತ್ತು ಆನೆ ಸವಾರರೊಂದಿಗೆ ಆನೆಗಳನ್ನು ರಚಿಸಿದ್ದರು. ಅಲ್ಲಲ್ಲಿ ರಥಿಕರ ಸಹಿತ ರಥಗಳನ್ನು ನಿರ್ಮಿಸಿ ಅವನ್ನು ಕೃತ್ರಿಮ ಕುದುರೆಗಳಿಂದ ಎಳೆಯಲ್ಪಡುತ್ತಿದ್ದವು. ಅವನ್ನು ನೋಡಿ ಜನರಿಗೆ ತುಂಬಾ ಆಶ್ಚರ್ಯವಾಗುತ್ತಿತ್ತು. ಇದಲ್ಲದೆ ಬೇರೆ ಬೇರೆ ಕೃತ್ರಿಮ ವಾಹನಗಳೂ ಅಲ್ಲಿ ನಿಂತಿದ್ದವು. ಕೃತ್ರಿಮ ಕಾಲಾಳುಗಳ ಸೈನ್ಯವೂ ಅಲ್ಲಿ ನೆರೆದಿತ್ತು. ಮುನಿಯೇ, ಪ್ರಸನ್ನ ಚಿತ್ತವುಳ್ಳ ವಿಶ್ವಕರ್ಮನು ದೇವತೆಗಳನ್ನು ಮತ್ತು ಮುನಿಗಳನ್ನೂ ಕೂಡ ಆಶ್ಚರ್ಯಗೊಳಿಸಲು ಅಲ್ಲಿ ಇಂತಹ ಅದ್ಭುತ ರಚನೆಯನ್ನು ಮಾಡಿದ್ದನು.
ಮಂಟಪದ ಮುಖ್ಯದ್ವಾರದಲ್ಲಿ ಕೃತ್ರಿಮ ನಂದಿಯನ್ನು ನಿಲ್ಲಿಸಿದ್ದರು. ಅದು ಸ್ಫಟಿಕಮಣಿಯಂತೆ ಉಜ್ವಲ ಕಾಂತಿಯಿಂದ ಸುಶೋಭಿತವಾಗಿತ್ತು. ಭಗವಾನ್ ಶಿವನ ವಾಹನ ನಂದಿಯಂತೆಯೇ ಅದರ ಆಕೃತಿಯಾಗಿತ್ತು. ಆ ಕೃತ್ರಿಮ ನಂದಿಯ ಮೇಲೆ ರತ್ನಭೂಷಿತ ಮಹಾದಿವ್ಯ ಪುಷ್ಪಕವು ಶೋಭಿಸುತ್ತಿತ್ತು. ಅದು ಪಲ್ಲವಗಳಿಂದ ಹಾಗೂ ಬಿಳಿಯ ಚಾಮರಗಳಿಂದ ಅಲಂಕರಿಸಲಾಗಿತ್ತು. ಅದರ ಎಡ ಪಾರ್ಶ್ವದಲ್ಲಿ ಎರಡು ಕೃತ್ರಿಮ ಆನೆಗಳು ನಿಂತಿದ್ದವು. ಅವುಗಳ ಬಣ್ಣವು ವಿಶುದ್ಧ ಕೇಸರದಂತೆ ಇತ್ತು. ಅವು ನಾಲ್ಕು ದಂತಗಳುಳ್ಳವುಗಳಾಗಿದ್ದು 60 ವರ್ಷದ ದಷ್ಟಪುಷ್ಟವಾಗಿದ್ದವು. ಅವು ಬಹಳ ಹೊಳೆಯುತ್ತಾ ಪರಸ್ಪರ ಪ್ರೇಮಿಸುವಂತೆ ಕಂಡುಬರುತ್ತಿತ್ತು. ಹೀಗೆಯೇ ಸೂರ್ಯನಂತೆ ಅತ್ಯಂತ ಪ್ರಕಾಶಮಾನವಾದ ಎರಡು ಕುದುರೆಗಳನ್ನು ವಿಶ್ವಕರ್ಮನು ರಚಿಸಿದ್ದನು. ಅವು ಕೂದಲುಗಳಿಂದ ಅಲಂಕೃತರಾಗಿದ್ದು ದಿವ್ಯ ಆಭೂಷಣಗಳಿಂದ ವಿಭೂಷಿತವಾಗಿದ್ದವು. ಶ್ರೇಷ್ಠ ರತ್ನಮಯ ಆಭೂಷಣಗಳಿಂದ ಸಂಪನ್ನರಾದ ಕವಚಧಾರಿ ಲೋಕಪಾಲರನ್ನು ಹಾಗೂ ಸಮಸ್ತ ದೇವತೆಗಳನ್ನೂ ಅಲ್ಲಿ ವಿಶ್ವಕರ್ಮನು ರಚಿಸಿದ್ದನು. ಅವು ನಿಜವಾದ ಲೋಕಪಾಲರಂತೆ ಕಂಗೊಳಿಸುತ್ತಿದ್ದವು. ಇದೇ ರೀತಿ ಭೃಗುವೆ ಆದಿ ಸಮಸ್ತ ತಪೋಧನ ಋಷಿಗಳು, ಇತರ ಉಪದೇವತೆಗಳು, ಸಿದ್ಧರು ವಿಶ್ವಕರ್ಮನಿಂದ ರಚಿತವಾಗಿದ್ದವು. ಎರಡನೇ ಆದಿ ಸಮಸ್ತ ಪಾರ್ಶ್ವದರಿಂದ ಕೂಡಿದ ಭಗವಾನ್ ವಿಷ್ಣುವಿನ ಕೃತ್ರಿಮ ವಿಗ್ರಹವನ್ನು ವಿಶ್ವಕರ್ಮನು ರಚಿಸಿದ್ದನು. ಅದರ ಸ್ವರೂಪವು ಸಾಕ್ಷಾತ್ ಶ್ರೀಹರಿಯಂತೆಯೇ ಆಶ್ಚರ್ಯಜನಕವಾಗಿತ್ತು. ನಾರದನೇ, ಹಾಗೆಯೇ ಪುತ್ರರು, ವೇದಗಳು ಮತ್ತು ಸಿದ್ಧರು ಇದರಿಂದ ಸುತ್ತುವರಿದ ಬ್ರಹ್ಮನಾದ ನನ್ನ ಪ್ರತಿಮೆಯನ್ನೂ ಅಲ್ಲಿ ನಿರ್ಮಿಸಿತ್ತು. ಅದು ನನ್ನಂತೆಯೇ ವೈದಿಕ ಸೂಕ್ತಗಳನ್ನು ಪಠಿಸುತ್ತಿತ್ತು. ಐರಾವತವನ್ನೇರಿದ ದೇವೇಂದ್ರನು ಸೈನ್ಯ ಪರಿವಾರದೊಂದಿಗೆ ಅಲ್ಲಿ ನಿಂತಿದ್ದನು. ಅವನನ್ನು ಕೃತ್ರಿಮವಾಗಿ ರಚಿಸಿ ಪೂರ್ಣಚಂದ್ರನಂತೆ ಪ್ರಕಾಶಿಸುತ್ತಿದ್ದನು. ದೇವರ್ಷಿಯೇ, ಹೆಚ್ಚೇನು ಹೇಳಲಿ? ಹಿಮಾಚಲನಿಂದ ಪ್ರೇರಿತನಾದ ವಿಶ್ವಕರ್ಮನು ಅಲ್ಲಿ ಸಮಸ್ತ ದೇವತಾ ಸಮಾಜದ ಕೃತ್ರಿಮ ವಿಗ್ರಹಗಳನ್ನು ನಿರ್ಮಿಸಿದ್ದನು. ಈ ಪ್ರಕಾರ ಅವನು ದಿವ್ಯ ಮಂಟಪವನ್ನು ರಚಿಸಿದ್ದನು. ಆ ಮಂಟಪವು ಅನೇಕ ಆಶ್ಚರ್ಯಗಳಿಂದ ಕೂಡಿದ್ದು ದೇವತೆಗಳನ್ನು ಮೋಹಿಸುವಂತಿತ್ತು. ಅನಂತರ ಗಿರಿರಾಜ ಹಿಮವಂತನ ಅಪ್ಪಣೆಯಂತೆ ಪರಮ ಬುದ್ಧಿವಂತನಾದ ವಿಶ್ವಕರ್ಮನು ದೇವತೆಗಳಿಗೆ ನಿವಾಸಕ್ಕಾಗಿ ಕೃತ್ರಿಮ ಲೋಕಗಳನ್ನು ಪ್ರಯತ್ನಪೂರ್ವಕ ನಿರ್ಮಿಸಿದ್ದನು. ಆ ಲೋಕಗಳಲ್ಲಿ ಅವನು ಆಯಾ ದೇವತೆಗಳಿಗೆ ಅತ್ಯಂತ ತೇಜಸ್ವಿ, ಪರಮಾದ್ಭುತ ಮತ್ತು ಸುಖದಾಯಕ ದೊಡ್ಡ ದೊಡ್ಡ ದಿವ್ಯ ಸಿಂಹಾಸನಗಳನ್ನು, ಇತರ ಸಲಕರಣೆಗಳನ್ನು ರಚಿಸಿದ್ದನು. ಹಾಗೆಯೇ ಸ್ವಯಂಭೂ ಬ್ರಹ್ಮನಾದ ನನ್ನ ನಿವಾಸಕ್ಕಾಗಿ ಕ್ಷಣಾರ್ಧದಲ್ಲಿ ಅದ್ಭುತ ಸತ್ಯಲೋಕವನ್ನು ರಚಿಸಿಬಿಟ್ಟನು. ಅದು ಅತ್ಯಂತ ಪ್ರಕಾಶಮಾನವಾಗಿತ್ತು. ಜೊತೆಗೆ ಭಗವಾನ್ ವಿಷ್ಣುವಿಗಾಗಿಯೂ ಕ್ಷಣಾರ್ಧದಲ್ಲಿ ಇನ್ನೊಂದು ದಿವ್ಯ ವೈಕುಂಠಧಾಮವನ್ನು ನಿರ್ಮಿಸಿದನು. ಅದು ಪರಮೋಜ್ವಲ ಹಾಗೂ ನಾನಾ ಪ್ರಕಾರದ ಆಶ್ಚರ್ಯಗಳಿಂದ ಪರಿಪೂರ್ಣವಾಗಿತ್ತು.
ಇದೇ ರೀತಿಯಾಗಿ ವಿಶ್ವಕರ್ಮನು ದೇವೇಂದ್ರನಿಗಾಗಿಯೂ ದಿವ್ಯ ಅದ್ಭುತ ಉತ್ತಮ ಸಮಸ್ತ ಐಶ್ವರ್ಯಗಳಿಂದ ಸಂಪನ್ನವಾದ ಗೃಹವನ್ನು ರಚಿಸಿದನು. ಇತರ ಲೋಕಪಾಲಕರಿಗೂ ದೊಡ್ಡ ದೊಡ್ಡ ಸುಂದರ ದಿವ್ಯ ಅದ್ಭುತ ಭವನಗಳನ್ನು ಸಿದ್ಧಗೊಳಿಸಿದನು. ಮತ್ತೆ ಕ್ರಮವಾಗಿ ಸಮಸ್ತ ದೇವತೆಗಳಿಗೂ ಅವನು ವಿಚಿತ್ರ ಗೃಹಗಳನ್ನು ನಿರ್ಮಿಸಿದನು. ಪರಮ ಬುದ್ಧಿವಂತನಾದ ವಿಶ್ವಕರ್ಮನಿಗೆ ಭಗವಾನ್ ಶಂಕರನ ಮಹಾನ್ ವರವು ಪ್ರಾಪ್ತವಾಗಿತ್ತು. ಅದರಿಂದ ಅವನು ಶಿವನ ಸಂತೋಷಕ್ಕಾಗಿ ಕ್ಷಣದಲ್ಲಿ ಇವೆಲ್ಲ ವಸ್ತುಗಳನ್ನು ರಚಿಸಿಬಿಟ್ಟನು. ಆನಂತರ ಅದೇ ಪ್ರಕಾರ ಭಗವಾನ್ ಶಂಕರನಿಗಾಗಿಯೂ ಅವನು ಒಂದು ಶೋಭಾಮಯ ಗೃಹವನ್ನು ನಿರ್ಮಾಣ ಮಾಡಿದನು. ಅದು ಶಿವನ ಚಿಹ್ನೆಗಳಿಂದ ಕೂಡಿದ್ದು ಶಿವಲೋಕದಲ್ಲಿರುವ ದಿವ್ಯ ಭವನದಂತೆಯೇ ಅನುಪಮವಾಗಿತ್ತು. ಶ್ರೇಷ್ಠ ದೇವತೆಗಳು ಅದನ್ನು ಭೂರಿ ಭೂರಿ ಪ್ರಶಂಸಿಸಿದರು. ಅದು ಪರಮೋಜ್ವಲ ಮಹಾನ್ ಪ್ರಭಾಪುಂಜದಿಂದ ಬೆಳಗುತ್ತಾ ಉತ್ತಮ ಮತ್ತು ಅದ್ಭುತವಾಗಿತ್ತು. ವಿಶ್ವಕರ್ಮನು ಭಗವಾನ್ ಶಿವನ ಪ್ರಸನ್ನತೆಗಾಗಿ ಅಲ್ಲಿ ಪರಮೋಜ್ವಲವಾಗುವುದೊಂದಿಗೆ ಸಾಕ್ಷಾತ್ ಮಹಾದೇವನಿಗೂ ಆಶ್ಚರ್ಯವಾಗುವಂತಹ ಅದ್ಭುತ ರಚನೆಯನ್ನು ಮಾಡಿದ್ದನು. ಈ ಪ್ರಕಾರವಾಗಿ ಇದೆಲ್ಲ ಲೌಕಿಕ ವ್ಯವಹಾರವನ್ನು ಮಾಡಿ ಹಿಮಾಚಲನು ಪ್ರಸನ್ನತೆಯಿಂದ ಭಗವಾನ್ ಶಂಭುವಿನ ಶುಭಾಗಮನವನ್ನು ಪ್ರತೀಕ್ಷೆ ಮಾಡತೊಡಗಿದನು. ದೇವರ್ಷಿಯೇ, ಹಿಮಾಲಯನ ಇದೆಲ್ಲ ಆನಂದದಾಯಕ ವೃತ್ತಾಂತವನ್ನು ನಾನು ನಿನಗೆ ಹೇಳಿದೆ. ಇನ್ನೇನು ಕೇಳಲು ಬಯಸುತ್ತಿರುವೆ?